ನಮಸ್ಕಾರ ವೀಕ್ಷಕರೇ, ಬಂಗಾಳದ ಟ್ರೈನಿ ವೈದ್ಯ ಅತ್ಯಾಚಾರದ ಕೇಸ್ ಸಂಬಂಧ ಸೌರವ್ ಗಂಗೂಲಿಗೆ ಬಿಸಿ ತಟ್ಟಿದೆ. ಅಂದಹಾಗೆ ಈ ಕೊಲೆಗೂ ಗಂಗೂಲಿಗೂ ಯಾವ ಸಂಬಂಧವೂ ಇಲ್ಲ. ಆದರೆ ಈ ಸಂಬಂಧ ಗಂಗೂಲಿ ನೀಡಿದ್ದ ಹೇಳಿಕೆಗೆ ದೇಶಾದ್ಯಂತ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಕೋಲ್ಕತಾ ವೈದ್ಯೆ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ದೊಡ್ಡ ವಿಷಯನೇ ಅಲ್ಲ, ಎಲ್ಲಾ ಕಡೆ ಆಗೋದೆ ಅಂತ ಹೇಳಿದ್ರು. ಅದಾಗಿ ಕೆಲ ದಿನಗಳಲ್ಲೇ ಗಂಗೂಲಿ ಪುತ್ರಿ ಮೃತ ವೈದ್ಯ ಪರ ಹೋರಾಟಕ್ಕೆ ಇಳಿದಿದ್ದಾರೆ. ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲಬಾರದು ಅಂತ ಗಂಗೂಲಿ ಪುತ್ರಿ ಹೇಳ್ತಾ ಇದ್ದಾರೆ. ಇದನ್ನ ಅಪ್ಪನ ಡ್ಯಾಮೇಜ್ ಕಂಟ್ರೋಲ್ ಮಾಡೋ ಸಲುವಾಗಿ ಹೇಳ್ತಾ ಇರೋದು ಅಂತ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದೆಲ್ಲ ಆಗ್ತಾ ಇದ್ದ ಹಾಗೆ ಮತ್ತೆ ಮಾಧ್ಯಮದ ಮುಂದೆ ಬಂದಿರೋ ಗಂಗೂಲಿ ನನ್ನ ಹೇಳಿಕೆಯನ್ನ ತಿರುಚಿದ್ರು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಗಂಗೂಲಿ ಹೇಳಿದ್ದು ಏನು? ಜನರು ರೊಚ್ಚಿಗೆದ್ದಿದ್ದು ಯಾಕೆ? ಸಡನ್ ಆಗಿ ಗಂಗೂಲಿ ಪುತ್ರಿ ಹೈಲೈಟ್ ಆಗ್ತಾ ಇರೋದು ಯಾಕೆ? ಸದ್ಯ ಬಂಗಾಳದ ಪರಿಸ್ಥಿತಿ ಹೇಗಿದೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪಶ್ಚಿಮ ಬಂಗಾಳದಲ್ಲಿ ನಡೆದಿರೋ ಘನಘೋರ ಘಟನೆ ಹಾಗೂ ಸರ್ಕಾರ ನಡೆದುಕೊಂಡ ರೀತಿ ಯಾವುದೂ ಕೂಡ ಈಗ ಗುಟ್ಟಾಗಿ ಉಳಿದಿಲ್ಲ. ಸುಸಂಸ್ಕೃತ ಮನೆತನದಿಂದ ಬಂದವರೆಲ್ಲ ಇದನ್ನ ವಿರೋಧಿಸಿದ್ರು. ಮಾನವೀಯ ಮೌಲ್ಯ ಇರುವವರು ಖಂಡಿಸಿದ್ರು. ಸೈಲೆಂಟ್ ಆಗಿದ್ದವರು ಯಾರು ಅಂದ್ರೆ ಮಮತಾ ಬ್ಯಾನರ್ಜಿ ಅಭಿಮಾನಿಗಳು ಹಾಗೂ ಇಂಡಿ ಒಕ್ಕೂಟಕ್ಕೆ ಮತ ಹಾಕುವವರು. ಸಹಜವಾಗಿ ಮಾನವೀಯತೆ ಅಂತ ಬಂದಾಗ ಅತಿ ಬುದ್ಧಿವಂತರು ಬರ್ತಾರೆ ಅನ್ನೋ ವಾಡಿಕೆ ಇತ್ತು. ಆದ್ರೆ ಅವರು ಬರ್ಬೇಕು ಅಂದ್ರೆ ನಿರ್ದಿಷ್ಟ ಧರ್ಮ ಜಾತಿಯವರಿಗೆ ಮಾತ್ರ ತೊಂದರೆ ಆಗ್ಬೇಕು ಅನ್ನೋದು ಭಾರತೀಯರಿಗೆ ಗೊತ್ತಾಗಿದೆ. ಆದ್ರಿಂದ ಅವರು ಕೂಡ ಬರದೇ ಇರೋದು ಅಚ್ಚರಿ ಅನ್ನಿಸ್ತಾ ಇಲ್ಲ. ಆದ್ರೆ ಕ್ರಿಕೆಟ್ ಲೋಕದ ದಾದಾ ಎನಿಸಿಕೊಂಡ ಗಂಗೂಲಿ ಹೇಳಿಕೆ ಮಾತ್ರ ಅವರ ಅಭಿಮಾನಿಗಳು ಹಾಗೂ ಭಾರತೀಯರಿಗೆ ನಿಜಕ್ಕೂ ಶಾಕಿಂಗ್ ಆಗಿತ್ತು. ಈ ಘಟನೆ ಭೀಕರವಾಗಿದೆ. ಇಂಥ ಘಟನೆಗಳು ಪ್ರಪಂಚದಾದ್ಯಂತ ನಡೆಯುತ್ತವೆ. ಇದನ್ನ ತಡೆಗಟ್ಟುವ ಸಲುವಾಗಿ ಸಿಸಿ ಕ್ಯಾಮೆರಾ ಸೇರಿ ಭದ್ರತಾ ಕ್ರಮಗಳನ್ನ ಕೈಗೊಳ್ಳಬೇಕು. ಈ ಘಟನೆ ನಡೆದಿದೆ ಅನ್ನೋ ಕಾರಣಕ್ಕೆ ಬಂಗಾಳ ಹೆಣ್ಣು ಮಕ್ಕಳಿಗೆ ಸೇಫ್ ಅಲ್ಲ ಅಂತ ಹೇಳೋದು ಸರಿಯಲ್ಲ. ಬಂಗಾಳ ಮಾತ್ರವಲ್ಲದೆ ಇಡೀ ಭಾರತದಲ್ಲಿ ಮಹಿಳೆಯರು ಸುರಕ್ಷಿತವಾಗಿದ್ದಾರೆ. ನಾವು ವಾಸಿಸ್ತಾ ಇರೋ ಸ್ಥಳ ಅತ್ಯುತ್ತಮವಾಗಿದೆ. ಒಂದು ಘಟನೆಯಿಂದ ಇಡೀ ವ್ಯವಸ್ಥೆಯನ್ನ ದೂರಬೇಡಿ ಅಂತ ಗಂಗೂಲಿ ಹೇಳಿದ್ರು. ಈ ಹೇಳಿಕೆಯನ್ನ ಕೇಳಿದ್ರೆ ಎಂತವರಿಗಾದ್ರೂ ಒಂದು ಕ್ಷಣ ಏನಿವರು ಹೀಗೆ ಹೇಳ್ತಿದ್ದಾರಲ್ಲ ಅಂತ ಅನ್ನಿಸ್ಲೇಬೇಕು. ಗಂಗೂಲಿ ಈ ಮಾತನ್ನ ಯಾವ ಅರ್ಥದಲ್ಲಿ ಹೇಳಿದ್ರೋ ಅವರಿಗೆ ಗೊತ್ತು. ಆದ್ರೆ ಬಂಗಾಳ ಸೇಫ್ ಇದೆ, ಇಲ್ಲಿನ ಆಡಳಿತವನ್ನ ದೂಷಿಸಬೇಡಿ ಅಂದ್ರಲ್ಲ, ಇದಕ್ಕೆ ಜನರು ರೊಚ್ಚಿಗೆದ್ದಿದ್ದು. ಬಂಗಾಳದಲ್ಲಿ ಇಂಥ ಘನಘೋರ ಪ್ರಕರಣ ನಡೀತಾ ಇರೋದು ಒಂದನೇ ಸಲವೂ ಅಲ್ಲ, ಎರಡು, ಮೂರು ಅಥವಾ ನಾಲ್ಕನೇ ಸಲವೂ ಅಲ್ಲ. ದೀದಿ ಆಡಳಿತದಲ್ಲಿ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯಕ್ಕೆ ಕೊನೆಯೇ ಇಲ್ಲ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ಅದೆಲ್ಲ ಕೋಪ, ಆಕ್ರೋಶ ವೈದ್ಯ ಅತ್ಯಾಚಾರದ ಮುಖಾಂತರ ಆಚೆ ಬರ್ತಾ ಇದೆ. ಇನ್ನು ಜನಾಕ್ರೋಶ ಹೆಚ್ಚಾಗ್ತಾ ಇದ್ದ ಹಾಗೆ ತಬ್ಬಿಬ್ಬಾದ ಸೌರವ್ ಗಂಗೂಲಿ ಯೂ ಟರ್ನ್ ಹೊಡಿತಾರೆ. ನಾನು ಹೇಳಿದ್ದೇ ಬೇರೆ, ಅದನ್ನ ಮಾಧ್ಯಮಗಳು ಅರ್ಥೈಸಿರೋದೇ ಬೇರೆ. ಇದೊಂದು ಭಯಾನಕ ಘಟನೆ. ಮುಂದಿನ ದಿನಗಳಲ್ಲಿ ಯಾರು ಇಂಥ ಕೆಲಸ ಮಾಡದ ಹಾಗೆ ಅವರಿಗೆ ಸರಿಯಾದ ಶಿಕ್ಷೆ ನೀಡಬೇಕು. ಸದ್ಯ ತನಿಖೆ ನಡೀತಾ ಇದ್ದು ತಪ್ಪಿತಸ್ಥರನ್ನ ಗುರುತಿಸಿ ಶಿಕ್ಷೆ ನೀಡ್ತಾರೆ ಅನ್ನೋ ಭರವಸೆ ನನಗಿದೆ. ಜಗತ್ತಿನ ಯಾವ ಮೂಲೆಯಲ್ಲಿ ಇಂಥ ಘಟನೆಗಳು ನಡೆದರೂ ಹೀಗೆ ಜನರು ಪ್ರತಿಭಟನೆ ಮಾಡ್ತಾ ಇದ್ರು ಅಂತ ಹೇಳಿಕೆ ಕೊಡ್ತಾರೆ.
ಆದ್ರೆ ಇಷ್ಟಕ್ಕೆ ಎಲ್ಲಾ ಅಸಮಾಧಾನಗಳು ಶಮನ ಆಗೋದಿಲ್ಲ. ಆಮೇಲೆ ಮೇನ್ ಫ್ರೇಮ್ಗೆ ಎಂಟ್ರಿ ಕೊಡೋದೇ ಸೌರವ್ ಗಂಗೂಲಿ ಪುತ್ರಿ ಸನಾ ಗಂಗೂಲಿ. ಈ ಬಗ್ಗೆ ಆಕ್ರೋಶದಿಂದ ಮಾತನಾಡೋ ಆಕೆ, ನಾವೀಗ ಅತ್ಯಾಚಾರದ ವಿರುದ್ಧ ಹೋರಾಟ ನಡೆಸ್ತಾ ಇದ್ದೀವಿ, ನಮಗೆ ನ್ಯಾಯ ಬೇಕಾಗಿದೆ. ದಿನ ಬೆಳಗಾದ್ರೆ ಇಂಥ ಸುದ್ದಿಗಳನ್ನ ಕೇಳ್ತಾ ಇದ್ದೀವಿ. ನಾವೀಗ 2024ನೇ ವರ್ಷದಲ್ಲಿದ್ದೀವಿ. ಈ ಕಾಲದಲ್ಲೂ ಹೀಗೆಲ್ಲ ಆಗುತ್ತೆ ಅಂದ್ರೆ ಭಯವಾಗುತ್ತೆ. ಇದಕ್ಕೆಲ್ಲ ಅಂತ್ಯ ಹಾಡಬೇಕು. ತಪ್ಪಿತಸ್ಥರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗ್ಲೇಬೇಕಿದೆ ಅಂತ ಆಕ್ರೋಶವನ್ನ ಹೊರ ಹಾಕಿದ್ರು. ಮೊದಲೇ ಗಂಗೂಲಿ ಹೇಳಿಕೆ ದೇಶಾದ್ಯಂತ ವೈರಲ್ ಆಗಿದ್ದ ಹಿನ್ನೆಲೆ ಪುತ್ರಿ ಸನಾ ಹೇಳಿಕೆ ಕೂಡ ಅಷ್ಟೇ ವೇಗವಾಗಿ ದೇಶಾದ್ಯಂತ ಹರಡುತ್ತೆ. ಕೆಲವರು ಅಪ್ಪನಿಗಿಂತ ಮಗಳೇ ಎಷ್ಟೋ ವಾಸಿ ಅಂತ ಹೇಳಿದ್ರೆ, ಇನ್ನು ಕೆಲವರು ಪಕ್ಕಾ ಇದು ಡ್ಯಾಮೇಜ್ ಕಂಟ್ರೋಲಿಂಗ್ ತಂತ್ರ, ಅಪ್ಪ ಅಮ್ಮನ ಒತ್ತಡಕ್ಕೆ ಈಗ ಮಾಧ್ಯಮದ ಮುಂದೆ ಬಂದು ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ ಅಂತ ಟೀಕಿಸಿದ್ರು. ಇನ್ನು ಗಂಗೂಲಿಯ ಒಂದು ಹೇಳಿಕೆ ಎಷ್ಟೆಲ್ಲ ಡ್ಯಾಮೇಜ್ ಕ್ರಿಯೇಟ್ ಮಾಡಿಬಿಡ್ತು ಅಂದ್ರೆ ಕೇವಲ ಪುತ್ರಿ ಮಾತ್ರವಲ್ಲ, ಪತ್ನಿ ಕೂಡ ಮಾಧ್ಯಮದ ಮುಂದೆ ಬರಬೇಕಾಯ್ತು. ಗಂಗೂಲಿ ಪತ್ನಿ ಡೋನಾ ಗಂಗೂಲಿ ಮಾತನಾಡಿ, ಅತ್ಯಾಚಾರದ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಮಗೆ ಸುರಕ್ಷಿತ ಸಮಾಜದ ಅಗತ್ಯವಿದೆ, ಅತ್ಯಾಚಾರಿಗಳಿಗೆ ಅಂತಿಮ ಹಾಡ್ಲೇಬೇಕು ಅಂತ ತಿಳಿಸಿದ್ರು. ಇನ್ನು ಇದೇ ವೇಳೆ ಗಂಗೂಲಿ ವಿರುದ್ಧ ಕೇಳಿಬಂದ ವಿರೋಧದ ಬಗ್ಗೆಯೂ ತೂಟಿ ಬಿಚ್ಚಿದ ಅವರು, ಅವರ ಹೇಳಿಕೆಯ ಉದ್ದೇಶವೇ ಬೇರೆ, ಆದರೆ ಅದು ಬೇರೆ ರೀತಿಯಲ್ಲಿ ಬಿಂಬಿತವಾಗಿದೆ ಅನ್ನೋದನ್ನ ಹೇಳಿದ್ರು. ಇನ್ನು ಇದಿಷ್ಟೇ ಮಾತ್ರವಲ್ಲದೆ ಇಡೀ ಕುಟುಂಬ ಈಗ ವೈದ್ಯ ಪರವಾಗಿ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಒತ್ತಾಯಿಸ್ತಾ ಇದೆ. ಕ್ಯಾಂಡಲ್ಗಳನ್ನ ಹಚ್ಚಿ ಘೋಷಣೆಗಳನ್ನ ಕೂಗ್ತಾ ಇರೋ ಫೋಟೋ ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಇದೆಲ್ಲ ಬೆಳವಣಿಗೆಗಳ ಬಗ್ಗೆ ಸಡನ್ ಆಗಿ ಗಂಗೂಲಿ ಪುತ್ರಿ ಮಾಧ್ಯಮದ ಮುಂದೆ ಬಂದಿದ್ದು ಇನ್ನೊಂದು ರೀತಿಯಲ್ಲಿ ಸೌಂಡ್ ಮಾಡ್ತಾ ಇದೆ. ಅದೇನಂದ್ರೆ, ಸದ್ಯದಲ್ಲೇ ಅವರು ರಾಜಕೀಯಕ್ಕೆ ಬರ್ತಾರೆ, ಇದೇ ಕಾರಣಕ್ಕೆ ಸಿಚುವೇಶನ್ ನೋಡಿಕೊಂಡು ಅವರನ್ನ ಮುಂದೆ ಬಿಡಲಾಗಿದೆ ಅನ್ನೋ ಅಭಿಪ್ರಾಯವನ್ನ ಕೆಲವರು ಹೊರ ಹಾಕ್ತಾ ಇದ್ದಾರೆ. ಈ ಹೊತ್ತಲ್ಲಿ ಸನಾ ಗಂಗೂಲಿ ಯಾರು, ಆಕೆ ಏನ್ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರಗಳೆಲ್ಲ ಒಂದೊಂದಾಗಿ ರಿವೀಲ್ ಆಗ್ತಾ ಹೋಗುತ್ತೆ. 23 ವರ್ಷದ ಸನಾ ಗಂಗೂಲಿ ಜನಿಸಿದ್ದು 2001ರಲ್ಲಿ. ಕೋಲ್ಕತಾದ ಪ್ರತಿಷ್ಠಿತ ಲೊರೆಟೊ ಹೌಸ್ ಸ್ಕೂಲ್ನಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿರೋ ಸನಾ ಗಂಗೂಲಿ 12ನೇ ಕ್ಲಾಸ್ನಲ್ಲಿ 98%ನೊಂದಿಗೆ ತೇರ್ಗಡೆ ಆಗಿದ್ರು. ತದನಂತರ ಲಂಡನ್ಗೆ ತೆರಳೋ ಅವರು ಯೂನಿವರ್ಸಿಟಿ ಕಾಲೇಜ್ನಲ್ಲಿ ಬಿಎಸ್ಸಿ ಮುಗಿಸ್ತಾರೆ. ಸನಾ ಗಂಗೂಲಿ ತಾಯಿ ಡೋನಾ ಗಂಗೂಲಿ ಮೂಲತಃ ಒಡಿಸ್ಸಿ ನರ್ತಕಿ ಆಗಿದ್ದು, ಸನಾ ಕೂಡ ಡ್ಯಾನ್ಸರ್ ಆಗಿದ್ದಾರೆ. ಅವರ ಇಡೀ ಬಯೋಡೇಟಾದಲ್ಲಿ ಎಲ್ಲೂ ಕೂಡ ರಾಜಕೀಯದ ಬಗ್ಗೆ ಒಂದೇ ಒಂದು ಕ್ಲೂ ಈವರೆಗೆ ರಿವೀಲ್ ಆಗಿಲ್ಲ. ಆದರೂ ಕೂಡ ಈಗ ರಾಜಕೀಯದ ನಂಟು ಕೇಳಿ ಬರ್ತಾ ಇರೋದು ಹೊಸ ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇನ್ನು ಹೇಳಬೇಕು ಅಂದ್ರೆ, ಗಂಗೂಲಿ ಹೆಸರು ರಾಜಕೀಯದಲ್ಲಿ ತಳುಕು ಹಾಕಿಕೊಂಡಿದ್ದು ಎಲ್ರಿಗೂ ಗೊತ್ತೇ ಇದೆ. ಈ ಹಿಂದೆ ಬಿಜೆಪಿಗೆ ಅವರು ಬರ್ತಾರೆ, ಬಂಗಾಳದಲ್ಲಿ ಕಮಲ ಪಾಳಯಕ್ಕೆ ಗಂಗೂಲಿಯೇ ಪ್ರಮುಖ ಅಸ್ತ್ರ ಆಗ್ತಾರೆ ಅನ್ನೋ ರೂಮರ್ಸ್ ಎಲ್ಲ ಹರಿದಾಡಿತ್ತು. ಆದ್ರೆ ಕೊನೆಗಳಿಗೆಯಲ್ಲಿ ಗಂಗೂಲಿ ರಾಜಕೀಯದಿಂದ ದೂರ ಉಳಿದಿದ್ರು. ಯಾವ ಪಕ್ಷದ ಕಡೆಗೂ ಮನಸ್ಸು ಮಾಡಿರ್ಲಿಲ್ಲ. ಆದ್ರೆ ಈಗ ದಿಢೀರಂತ ದೀದಿ ಪಕ್ಷದ ಕಡೆಗೆ ಬೆಂಬಲ ವ್ಯಕ್ತಪಡಿಸೋ ರೀತಿಯ ಮಾತು ಬಂದಿದ್ದೆ ತಡ, ದಾದಾಗೆ ಜನರೆಲ್ಲ ಕ್ಲಾಸ್ ತೆಗೆದುಕೊಳ್ಳೋ ಹಾಗಾಯ್ತು.
ಇನ್ನೊಂದೆಡೆ ಈ ಪ್ರಕರಣ ಸಂಬಂಧ ಬಂಗಾಳ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಸರಿಯಾದ ಚಾಟಿ ಬೀಸ್ತಾನೇ ಇದೆ. ಇಂದು ಈ ಸಂಬಂಧ ವಿಚಾರಣೆ ನಡೆದಿದ್ದು, ಕೋಲ್ಕತಾ ಪೊಲೀಸರು ಇಂದೇ ರಿಪೋರ್ಟ್ ಮಾಡಬೇಕು ಅಂತ ಆದೇಶಿಸಿತು. ಅಲ್ಲದೆ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಕೂಡ ಕೈ ಸೇರಬೇಕು ಅಂತ ಜಸ್ಟಿಸ್ ಚಂದ್ರಚೂಡ್ ಸೂಚಿಸಿದ್ದಾರೆ. ಈ ವೇಳೆ ಬಂಗಾಳದ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡ ಜಸ್ಟಿಸ್ ಚಂದ್ರಚೂಡ್, ಅಸ್ವಾಭಾವಿಕ ಮರಣ ಅಂತ ಗೊತ್ತಿದ್ರೂ ಸರಿಯಾದ ರೀತಿಯಲ್ಲಿ ಪೋಸ್ಟ್ ಮಾರ್ಟಂ ಪ್ರಕ್ರಿಯೆ ನಡೆಸಿಲ್ಲ, ಇದು ತುಂಬಾ ಡೇಂಜರಸ್ ಅಂತ ಅಭಿಪ್ರಾಯವನ್ನ ಹೊರಹಾಕಿದ್ರು. ಏನೋ ಇದೇ ವೇಳೆ ಜಸ್ಟಿಸ್ ಪರಿದಾವಾಲ, ನನ್ನ 30 ವರ್ಷದ ಸರ್ವಿಸ್ನಲ್ಲಿ ಇಂಥ ಬೇಜವಾಬ್ದಾರಿಯುತ ರೀತಿಯಲ್ಲಿ ಕಾರ್ಯನಿರ್ವಹಿಸಿರೋದನ್ನ ನಾನು ನೋಡೇ ಇಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಬಂಗಾಳದ ಸರ್ಕಾರದ ಜೊತೆಗೆ ಸರ್ಕಾರದ ಪರ ವಕಾಲತು ವಹಿಸಿರೋ ಕಪಿಲ್ ಸಿಬಲ್ಗೂ ಕೂಡ ಸರಿಯಾದ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಜಸ್ಟಿಸ್ ಚಂದ್ರಚೂಡ್. ಈ ಪ್ರಕರಣವನ್ನ ರಾಜಕೀಯಗೊಳಿಸಬೇಡಿ ಅಂತ ಖಡಕ್ಕಾಗಿ ಹೇಳಿದ್ರು. ವಿಚಾರಣೆ ವೇಳೆ ವಾದ ಮಾಡಿದ ಕಪಿಲ್ ಸಿಬಲ್, ವಿಪಕ್ಷ ನಾಯಕರು ಗುಂಡು ಹಾರಿಸ್ತೀವಿ ಅಂತ ಹೇಳಿಕೆ ಕೊಡ್ತಿದ್ದಾರೆ ಅಂತ ಸಿಬಲ್ ಆರೋಪಿಸಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಜಸ್ಟಿಸ್ ಚಂದ್ರಚೂಡ್, ರಾಜಕೀಯವನ್ನ ಎಳೆದು ತರಬೇಡಿ ಅಂದ್ರು. ಸಿಬಲ್, ನಾವು 2018ರ ಅಸ್ವಾಭಾವಿಕ ಮರಣದ ಎಲ್ಲಾ ಗೈಡ್ಲೈನ್ಸ್ ಅನ್ನ ಪಾಲಿಸಿದ್ದೇವೆ ಅಂತ ವಾದ ಮಾಡಿದ್ರು. ಇದ್ಯಾವುದಕ್ಕೂ ಕಿವಿ ಕೊಡದ ಜಸ್ಟಿಸ್ ಚಂದ್ರಚೂಡ್, ರಾತ್ರಿ 11:30 ಆಗೋ ತನಕ ಎಫ್ಐಆರ್ ಯಾಕೆ ದಾಖಲಿಸಲಿಲ್ಲ? ಹತ್ಯೆ ನಡೆದು 14 ಗಂಟೆಗಳ ಬಳಿಕ ಎಫ್ಐಆರ್ ಹಾಕಲಾಗಿದೆ ಅನ್ನೋದನ್ನ ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಪ್ರಿನ್ಸಿಪಲ್ ಆದ್ರೂ ಹೇಳಬೇಕಿತ್ತಲ್ವಾ ಎಫ್ಐಆರ್ ಹಾಕಿ ಅಂತ, ಅವರು ಯಾಕೆ ಹೇಳಲಿಲ್ಲ ಅಂತ ಖಡಕ್ಕಾಗಿ ಕೇಳಿದ್ರು. ಒಟ್ನಲ್ಲಿ ಬಂಗಾಳದ ವೈದ್ಯ ಅತ್ಯಾಚಾರವನ್ನ ಯಾರೇ ಸಮರ್ಥಿಸಿಕೊಂಡ್ರೂ ಜನರು ಒಪ್ಪೋದಕ್ಕೆ ತಯಾರಿಲ್ಲ. ಗಂಗೂಲಿಯನ್ನು ಜನರು ಬಿಟ್ಟಿಲ್ಲ. ಕೊನೆಗೆ ಆಕೆ ಪುತ್ರಿ ಹಾಗೂ ಪತ್ನಿಯು ಕೂಡ ಮುನ್ನೆಲೆಗೆ ಬರೋ ಹಾಗಾಯ್ತು. ಸದ್ಯ ಜನರು ಸಿಬಿಐ ಮೇಲೆ ವಿಶ್ವಾಸ ಇರಿಸಿದ್ದು ಮುಂದೇನಾಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.